ಇದೇನ್ ಮಾವ, ನನ್ನನ್ನ ಯಾಕೆ ಇಲ್ಲಿ ಕರ್ಕೊಂಡು ಬಂದ್ರಿ?
ಕರೆದುಕೊಂಡು ಬಂದ ಜಾಗ ಸರಿಯಾಗಿದೆ. ಮೊದಲು ಈ ಕಾಗದ ಪತ್ರಕ್ಕೆ ಸಹಿ ಹಾಕು.
ಇದ್ಯಾವ ಕಾಗದ ಪತ್ರ? ನಾನ್ ಯಾಕೆ ಸಹಿ ಹಾಕ್ಬೇಕು?
ಇದು ಖರೀದಿ ಕಾಗದ ಪತ್ರ. ಇದರಲ್ಲಿ ನಿನ್ನ ಸಂಪೂರ್ಣ ಆಸ್ತಿಯನ್ನು ನನ್ನ ಹೆಸರಿಗೆ ಬರೆದುಕೊಟ್ಟಿರುವೆ ಎಂದಿದೆ.
ಸರಿ ಮಾವ, ಆಸ್ತಿ ಪತ್ರಕ್ಕೆ ಸಹಿ ತಾನೇ ಹಾಕ್ಬೇಕು. ಆಯ್ತು, ನಿಮ್ಮ ಇಷ್ಟದಂತೆ ನಿಮ್ಮ ಸಂತೋಷಕ್ಕಾಗಿ ಇಡೀ ಆಸ್ತಿನೆಲ್ಲ ನಿಮಗೆ ಬಿಟ್ಕೊಡ್ತೀನಿ, ತೆಗೆದುಕೊಳ್ಳಿ. ಈಗ್ಲಾದ್ರೂ ಸಂತೋಷವಾಯ್ತಿ. ನಾ ಏನ್ ಬರ್ಲಾ? ಬರ್ತೀನಿ.
ನಿಲ್ಲು ಯಮುನಾ. ಅಂದು ನೀನು ಮಾತು ಕೊಟ್ಟಿರುವೆ, ನಾನು ಕರೆದಾಗ ಬಂದು ಸುಖ ನೀಡುವೆ ಎಂದು. ಎಂದು ನಾನು ಹೇಳುತ್ತಿರುವೆ, ಕೋಗಿಲೆಯಾಗಿ ಹಾಡಿ ನವಿಲಿನಂತೆ ನರ್ತಿಸಿ ನನ್ನ ಮನಸ್ಸನ್ನು ತೃಪ್ತಿಪಡಿಸೆಂದು.
ಅಯ್ಯೋ ದೇವ್ರೆ, ಕಟುಕನ ಕೈಗೆ ಕುರಿ ಸಿಕ್ಕಾಗ ಅದನ್ನು ಹಿಂದೆ ಮುಂದೆ ನೋಡದೆ ಅದರ ಪ್ರಾಣ ತೆಗಿತಾನೆ. ನಾನೀಗ ಇವನು ಹೇಳ್ದಂತೆ ಕೇಳಿ ಇಲ್ಲಿಂದ ಪಾರಾಗೋದೇ ಒಳ್ಳೇದು.
ಏನು ಯೋಚಿಸುತ್ತಿರುವೆ ಯಮುನಾ?
ಏನಿಲ್ಲ ಮಾವ, ನಿಮ್ಮ ಸಂತೋಷಕ್ಕಾಗಿ ಯಾವ ಹಾಡು ಹಾಡ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೆ.
ಮತ್ತೇಕೆ ತಡ? ಪ್ರಾರಂಭಿಸು ಸವಿಗಾನ, ಇಬ್ಬರು ಸೇರಿ ಹೀರೋಣ ಸೀಜೇನ.
ಸರಿ ಮಾವ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ ಜೀವದ ಬಂಧವೇ, ನನ್ನಂತರಾಳದಲ್ಲಿ ಹಾಡಿನಲಿವ ಹಂಸವೇ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಜೀವದ ಬಂಧವೇ,
ಲಾಲ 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 ಲಾ.
ಯಮುನಾ, ನಿನ್ನ ದೇಹ ಸುಖವನ್ನು ಸವಿಯಬೇಕೆಂಬುದು ನನ್ನ ಬಹುದಿನದ ಆಸೆಯಾಗಿ ಸಹಕರಿಸಿ ಸುಖ ನೀಡು ಈ ನಿನ್ನ ಮಾವನ ಬಯಕೆಯನ್ನು ಈಡೇರಿಸು.
ಮಾವ, ಇದೇನು ಮಾತಾಡ್ತಿದ್ರಿ ನೀವು? ನಾನೀಗ ಮತ್ತೊಬ್ಬರ ಹೆಂಡತಿ. ಪರಸ್ತ್ರೀ ಮೇಲೆ ಕಾಮದಾಹನ ತೀರಿಸ್ಕೊಳ್ಳೋದು ಮಹಾಪಾಪ.
ಮಹಾಪಾಪ ಯಮುನಾ, ಪಾಪ ಪುಣ್ಯಗಳ ಲೆಕ್ಕ ನನಗೆ ಬೇಕಾಗಿಲ್ಲ. ಗರತಿಯಾಗಿರಬೇಕೆಂಬುದು ನಿನ್ನ ಹಠ, ನಿನ್ನ ಶೀಲ ಕೆಡಿಸಬೇಕೆಂಬುದು ನನ್ನ ಚಟ. ಈ ಧರ್ಮ ನುಡಿಯುತ್ತಿರುವ ಮಾತು ದಿಟ. ಇನ್ನು ಕೆಲವೇ ಕ್ಷಣದಲ್ಲಿ ಹಾರುವುದು ಕೈಯಾಳಿ ಎಂಬ ಗಾಳಿಪಟ.
ಬಾರಲೇ ವಯ್ಯಾರಿ,
ಯಮುನಾಳನ್ನು ಕೈ ಬಿಟ್ಟು ಹಿಂದೆ ಸರಿಯಲೇ ಕಿರಾತಕ. ಲೇ ಧರ್ಮ, ಯಮುನಾಳನ್ನು ಪಂಚಮಿ ಹಬ್ಬಕ್ಕೆ ಕರೆದುಕೊಂಡು ಬಂದು ತಂಗಿಯಂತೆ ಉಡಿ ತುಂಬುವುದನ್ನು ಬಿಟ್ಟು ವಿಷ ಸರ್ಪವಾಗಿ ಕಚ್ಚುತ್ತಿರುವೆಯಲ್ಲ, ಎಷ್ಟು ಸೊಕ್ಕಲೇ ಮಗನ ನಿನಗೆ. ಈ ವಿಕ್ರಮನ ಮಡದಿಯ ಮೇಲೆ ಕಣ್ಣಾಕಿದ ನೀನು ಈ ಭೂಮಿ ಮೇಲೆ ಬದುಕಿರಬಾರದು. ಜೈ ಗಂಡು ರಾಮ.
ಬೇಡರಿ, ನನ್ನ ಮಾವನನ್ನು ಮಾತ್ರ ಕೊಲ್ಬೇಡಿ. ಯಾಕೆಂದ್ರೆ ಚಿಕ್ಕಂದಿನಲ್ಲೇ ತಂದೆ ತಾಯಿಯನ್ನು ಕಳೆದುಕೊಂಡ ತಬ್ಬಲಿಯಾದ ನನ್ನನ್ನ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದಾರೆ. ನನ್ನ ತಂದೆ ಸ್ಥಾನದಲ್ಲಿದ್ದಾರೆ. ದಯವಿಟ್ಟು ಅವರನ್ನು ಕೊಲ್ಬೇಡಿ. ದಯವಿಟ್ಟು ನನ್ನ ಮಾವನನ್ನು ಬಿಟ್ಬಿಡಿ.
ಇಲ್ಲ ಯಮುನಾ, ಕಾನೂನು ಬಟ್ಟೆ ಧರಿಸಿ ಜನರನ್ನು ಕಾಯುವುದನ್ನು ಬಿಟ್ಟು ಜನರಿಂದ ಸುಲಿಗೆ ಮಾಡುತ್ತಿದ್ದೇನೆ. ಇಂಥ ಭ್ರಷ್ಟ ಅಧಿಕಾರಿಗೆ ಶಿಕ್ಷೆ ಕೊಡುವುದೇ ಸೂಕ್ತ.
ಶಿಕ್ಷೆ ಕೊಡೋದಕ್ಕಿಂತ ಅದನ್ನು ತಪ್ಪಿಸಿ ಕಾಯುವನು ದೊಡ್ಡವನು ಅಂತ ಹೇಳ್ತಾರೆ. ಅದರಂತೆ ಇನ್ನು ಮುಂದಾದ್ರೂ ತಿಳಿದು ಬದುಕಿದ್ರೆ ಬದುಕಲಿ, ಇಲ್ಲವಾದ್ರೆ ಒಂದಲ್ಲ ಒಂದು ದಿನ ನಿಮ್ಮ ಕೈಯಲ್ಲಿ ಹತನಾಗಿ ಸಾಯ್ತಾನೆ. ಈ ಯೋಚನೆಯನ್ನು ಬಿಟ್ಬಿಡ್ರಿ.
ಲೇ ಧರ್ಮ, ನನ್ನ ಹೆಂಡತಿಯಿಂದ ನಿನಗೆ ಜೀವದಾನ ಸಿಕ್ಕಿದೆ. ಇನ್ನು ಮೇಲೆ ಆದರೂ ಮನುಷ್ಯನಾಗಿ ಬಾಳು. ನಾವಿನ್ನು ಬರುತ್ತೇವೆ.
ಮನುಷ್ಯನಾಗಿ ಬಾಳು. ಲೇ ವಿಕ್ರಮ್, ಎಂದು ನೀನು ನನ್ನ ಸೊಸೆಯ ಕೊರಳಿಗೆ ತಾಳಿ ಕಟ್ಟಿದೀಯೋ ಅಂದೇ ನಾನು ಮನುಷ್ಯನಾಗಿ ಬಾಳುವ ಕಾಲ ದೂರವಾಯಿತು. ಈಗ ಏನೇ ಇದ್ದರೂ ಬರೀ ಸೇಡು. ನೋಡ್ತಾ ಇರೋ, ಇಷ್ಟರಲ್ಲಿಯೇ ನಿನ್ನ ಸಂಸಾರವನ್ನು ಸುಟ್ಟು ಬೂದಿ ಮಾಡುತ್ತೇನೆ. ಇದು ಈ ಧರ್ಮ ಮಾಡುವ ಶಪಥ.
ಈ ರಂಟೆ ರಾಮಣ್ಣನ ಮನೆಯ ಪರಿಸ್ಥಿತಿ ಎಲ್ಲಿಗೆ ಬಂತು? ಹದಿನೈದು ಎಕರೆ ಹೊನ್ ಹದಿನೈದು ಎಕರೆ ಹೊನ್ನು ಬೆಳೆಯುವ ಹೊಲ ಕಳ್ಳರ ಪಾಲಾಯಿತು. ನೆಲವಿಲ್ಲದೆ ಬಲವಿಲ್ಲ, ನೆಲವಿಲ್ಲದೆ ಬಲವಿಲ್ಲ ಅಂತ ಹಿಂದೆ ಹಿರಿಯರು ಹೇಳಿದ್ದಾರೆ. ಕಾಯಲ ಕಾಯಕವೇ ಕೈಲಾಸ. ಹಾ ಗಾಯತ್ರಿ, ಗಾಯತ್ರಿ, ನಾನು ನಿನ್ನಲ್ಲಿಗೆ ಬರುತ್ತೇನೆ, ಬರುತ್ತೇನೆ ಗಾಯತ್ರಿ.
ಸ್ವಾಮಿ, ನೀವೇಕೆ ಹೇಗೆ ಮಾತಾಡ್ತಿದ್ದೀರಿ? ಬಂದದ್ದನ್ನ ಎದುರಿಸ್ಬೇಕ್ರಿ, ಎದುರಿಸ್ಬೇಕು.
ಹೌದು ಹೌದು, ನೆಲವೇ ರೈತರ ಬಲ ಅಂತ. ನೆಲವಿಲ್ಲದೆ ನಾನು ಬದುಕಲಾರೆ, ಬದುಕಲಾರೆ.
ರೀ, ನೀವೇ ರೀತಿ ಎದೆಗುಂದಿದ್ರಿ ಮೈದುನರಿಗೆ ದಾರಿ ತೋರಿಸೋರು ಯಾರು? ಈ ಊರಿನ ಜನಕ್ಕೆ ಧೈರ್ಯ ಹೇಳುವರು ಯಾರು? ಆ ದುಷ್ಟ ಸಾಹುಕಾರನಿಗೆ ಬುದ್ಧಿ ಕಲಿಸುವರು ಯಾರು? ನೀವು ಬದುಕಬೇಕು, ಧರ್ಮದ ಪತಾಕೆ ಹಾರಿಸಲೇಬೇಕು.
ನಿಜ ಗಾಯತ್ರಿ ನಿನ್ನ ಮಾತು. ಸಮಸ್ಯೆಗಳನ್ನು ಎದುರಿಸಿ ನಿಲ್ಲದವನು ವೀರನಾಗುತ್ತಾನೆ. ಹೇಡಿಯಾಗಿ ಅಂಜಿ ಸಾಯುವವನು ಹೇಡಿಯಾಗುತ್ತಾನೆ. ನಾನು ಹೆದರುವುದಿಲ್ಲ ಗಾಯತ್ರಿ. ಆ ದುಷ್ಟರಿಗೆ ತಕ್ಕ ಪಾಠ ಕಲಿಸಿ ನಮ್ಮೂರನ್ನ ನಮ್ಮೂರಿನಲ್ಲಿ ಶಾಂತಿ ನೆಲೆಸುವಂತೆ ಮಾಡುತ್ತೇನೆ.
ಇದು ಸತ್ಯ ಗಾಯತ್ರಿ, ಸತ್ಯ.
ನಮ್ಮ ಯಜಮಾನ್ರು ಮಾತಂದ್ರೆ ಹೀಗಿರ್ಬೇಕು ರೀ. ನೆಲವೇ ಬಲ ಎಂದು ನಂಬಿದ ರೈತರಿಗೆ ನಾವು ಸ್ಫೂರ್ತಿಯಾಗಬೇಕು. ರೈತನ ಛಲ ನೆಲವೇ ಬಲ ಎಂದು ನಾಡಿಗೆ ತೋರಿಸ್ಬೇಕು. ಹಾಗಂತ ನನಗ್ ಮಾತು ಕೊಡ್ರಿ, ಹಾಗಂತ ನನಗ್ ಮಾತು ಕೊಡ್ರಿ.
ಏನು, ನಿನ್ನ ಮಾತನ್ನು ನಾನು ನಡೆಸುತ್ತೇನೆ ಗಾಯತ್ರಿ. ಹೊಲವೇ ರೈತನ ಬಲ, ಹೊಲವೇ ರೈತನ ಬಲವೆಂದು ಜಗತ್ತಿಗೆ ಸಾರಿ ಹೇಳ್ತೇನೆ.
ಈಗ ನನಗೆ ಸಂತೋಷವಾಯ್ತ್ರಿ, ನನಗೀಗ ಸಂತೋಷವಾಯ್ತು.
ಏನು, ನಾನು ಇದುವರೆಗೂ ಕಂಡದ್ದು ಕನಸೇ? ಹೌದು, ಅದು ಕನಸೇ ಆಗಿದ್ದರೆ ನನ್ನ ಗಾಯತ್ರಿ ಆಡಿದ ಮಾತುಗಳು ಸ್ಫೂರ್ತಿ ತುಂಬುವಂತಿವೆ.
ರಂಟಿ ರಾಮ, ನಿನ್ನ ಹಣೆ ಮೇಲೆ ಬಿದ್ದಾಯಿತು ಮೂರು ನಾಮ. ರಂಟಿ ರಾಮನ ಹೊಲ ಇಂದು ನಮ್ಮ ಕೈ ಸೇರಿತು.
ಇನ್ನು ಮುಂದೆ ನಾವು ದೊರೆಗಳು. ಈ ಊರಿನ ಬಡ ಬಿಕಾರಿಗಳು ನಾವು ಹೇಳಿದಂತೆ ಕೇಳಬೇಕು.
ಆ ವಿಕ್ರಮ್ ನಾನು ಸಾಕಿದ ಹೆಣ್ಣನ್ನು ವರಿಸಿದ, ಆದರೆ ನಾನು ಅವನ ಹೆಂಡತಿ ಆಸ್ತಿಯನ್ನೇ ಅಪಹರಿಸಿದೆ. ಹೇಗಿದೆ ಈ ಧರ್ಮನ ಮರ್ಮ?
ನಾನು ನನ್ನವರು ನನ್ನೂರು ಎಂದು ರೈತರ ಬೆಂಬಲಕ್ಕೆ ನಿಂತು ಕಾಲ ಕಡೆಗೆ ಬೆಂಬಲ ಕೊಡಿಸುತ್ತಿದ್ದ ರಂಟಿ ರಾಮನ ಹೊಲ ಇಂದು ನಮ್ಮ ಮೂಲಕ ನುಚ್ಚು ನೂರಾಯ್ತ. ಬೆಂಕಿ ಹಚ್ಚು ನಿನ್ನ ನಮಸ್ಕಾರಕ್ಕೆ.
ಈ ಕಡು ಬಡವನ ಮೇಲೆ ನಿಮಗೆ ಏಕಿಷ್ಟು ಕೋಪ?
ಊರ ಜನರ ಪರವಾಗಿ ನಿಂತು ಕಾಳು ಕಡಿಯನ್ನೆಲ್ಲ ಮಾರುಕಟ್ಟೆ ಗಳಿಸಿದ್ದೆಲ್ಲ ಆ ಪಾಪಕ್ಕಾಗಿ.
ರೈತರ ಬೆಳೆದ ಕಾಳು ಕಡೆಗಳಿಗೆ ಉತ್ತಮ ಬೆಲೆ ಕೊಡಿಸುವುದು ಪಾಪದ ಕೆಲಸವಲ್ಲ ಸಾಹುಕಾರ, ಪುಣ್ಯದ ಕೆಲಸ.
ಪುಣ್ಯದ ಕೆಲಸ ಮಾಡುವ ಪುಣ್ಯವಂತನಿಗೆ ಈ ಪಾಪಿಗಳ ಹತ್ತಿರವೇನು ಕೆಲಸ? ಹೊರಡು ಇಲ್ಲಿಂದ.
ಕೆಲಸವಿಲ್ಲ ಸಾಹುಕಾರ್ರೆ, ಕೆಲಸವಿದೆ. ಕೂತು ಕುಳಿತು ಉಂಡರು ಕುಡಿಕೆವನ್ನು ಸಾಲದು ಎಂದು ಮತ್ತೆ ಹಿಂದೆ ಹಿರಿಯರು ಹೇಳಿದ್ದಾರೆ. ಹಾಗಾಗಿ ನಿಮ್ಮ ಹತ್ತಿರ ಕೆಲಸಕ್ಕೆ ಬಂದಿರುವೆ.
ಕೆಲಸಕ್ಕೆ ಲೇ ರಾಮ, ಇಲ್ಲಿವರೆಗೂ ನೀನು ಈ ಊರ ಜನರಿಗೆ ಸಹಾಯ ಮಾಡಿರುವೆಲ್ಲ, ಅವರ ಹತ್ತಿರ ಹೋಗಿ ಕೆಲಸ ಕೇಳು, ಆಗ ಗೊತ್ತಾಗುತ್ತದೆ ನಮ್ಮೂರ ಜನರ ಬಣ್ಣ.
ರಾಮಣ್ಣ, ಆಸ್ತಿ ಹೋಯಿತೆಂದು ಧೃತಿಗೆಡಬೇಡ, ನಿಮ್ಮೊಂದಿಗೆ ನಾವಿದ್ದೇವೆ.
ರಾಮಣ್ಣ, ನಮ್ಮೂರ ರೈತರ ರೈತರೆಲ್ಲರೂ ನಿಮ್ಮ ಬೆಂಬಲಕ್ಕಿದ್ದೇವೆ. ನೀವು ನಮ್ಮ ಹೊಲದಲ್ಲಿಯೇ ಕೆಲಸ ಮಾಡಿಕೊಂಡು ಜೀವನ ಮಾಡಿರಿ.
ಮುತ್ತು, ಬಸು, ನಿಮ್ಮ ಮಾತು ನಿಮ್ಮ ಮಾತುಗಳನ್ನು ಕೇಳಿ ನನಗೆ ಹಸಿದ ಹೊಟ್ಟೆ ತುಂಬಿದಂತಾಯಿತು. ಹಾ, ಸಾಕು. ನಮ್ಮೂರ ಜನರು ನನ್ನ ಬೆನ್ನ ಹಿಂದೆ ಇದ್ದಾರಲ್ಲ, ಅದೇ ನನಗೆ ಸಂತೋಷ.
ರೈತರ ಕಷ್ಟದಲ್ಲಿ ಸದಾ ಭಾಗಿಯಾಗಿ ನಮ್ಮನ್ನೆಲ್ಲ ಸಾವಯವ ಕೃಷಿ ಮಾಡುವಂತೆ ಮಾಡಿದ ದೇವರು ರಮಣ, ನೀವು ದೇವರು.
ಹೌದು ರಾಮಣ್ಣ, ಸಮ ಸಮಗ್ರ ಕೃಷಿ ಚಟುವಟಿಕೆಯಿಂದ ನಮ್ಮ ಆರ್ಥಿಕತೆ ಸುಧಾರಿಸಿದೆ. ಸರ್ಕಾರದ ಹತ್ತಿರ ಸಾಲ ಕೇಳುವ ನಾವು ಸರ್ಕಾರಕ್ಕೆ ಸಾಲ ಕೊಡುವಂತೆ ಆಗಬೇಕೆಂಬುದನ್ನು ನಿಮ್ಮಿಂದ ತಿಳಿದುಕೊಂಡೆವು.
ನಿಜ ಮುತ್ತು, ಎಲ್ಲ ತಪ್ಪುಗಳನ್ನು ಸರ್ಕಾರದ ಮೇಲೆ ಹಾಕಬಾರದು. ಯಾರೋ ಒಬ್ಬರು ಬೆಳೆ ಬೆಳೆದರೆಂದು ಎಲ್ಲರೂ ಅದೇ ಬೆಳೆಯನ್ನು ಬೆಳೆದರೆ ಮಾರ್ಕೆಟಿನಲ್ಲಿ ಅದಕ್ಕೆ ಬೆಲೆ ಸಿಗುವುದಿಲ್ಲ.
ಹೌದು ರಾಮಣ್ಣ, ಮಾರುಕಟ್ಟೆಗೆ ಯಾವ ಬೆಳೆ ಜಾಸ್ತಿ ಬರುತ್ತದೋ ಅದರ ಬೆಲೆ ತನ್ನಿಂತಾನೇ ಕುಸಿದು ಹೋಗುತ್ತದೆ.
ನಿಜ ಬಸ್ಯ, ಅದಕ್ಕೆ ರೈತರು ಬೇರೆ ಬೇರೆ ಬೆಳೆಗಳನ್ನು ಬೆಳಿಬೇಕು, ಅದರಲ್ಲಿಯೂ ಮಿಶ್ರ ಬೆಳೆಗಳನ್ನು ಬೆಳಿಬೇಕು, ಸಿರಿಧಾನ್ಯಗಳನ್ನು ಬೆಳಿಬೇಕು. ಅಂದ್ರ ರೈತರಿಗೆ ಅನುಕೂಲಕರವಾಗುತ್ತೆ.
ಲೇ ಮುತ್ಯ, ಯಾರಿಗೆ ಅನುಕೂಲವಾದರೆ ನಮಗೇನು ಲಾಭ? ಮೊದಲು ನಮ್ಮ ಹೊಲದಿಂದ ಹೊರ ನಡಿಲೇ.
ಬಸ್ಸು, ಮುತ್ತು, ನೀವಿನ್ನು ನಡೀರು.
ಆಯ್ತು ರಮಣ್ಣ, ಹೋಗುತ್ತೇವೆ.
ನೋಡಿದೆಯಾ ಸಾಹುಕಾರ, ರೈತರು ದಾನಿಗಳು ಎಂದು. ತನ್ನವರು ಹಸಿದುಕೊಂಡಿದ್ದರು ಪರರಿಗೆ ಉಪಕಾರ ಮಾಡುತ್ತಾರೆ. ದೇಶಕ್ಕೆ ಅನ್ನ ಹಾಕುವ ಈ ರೈತನಿಗೆ ಅನ್ನ ಬೆಳೆದು ಕೊಡುವ ತ್ಯಾಗಿಯವನು.
ತ್ಯಾಗೆ ರಾಮ, ತ್ಯಾಗ ಮಮಕಾರ ಕರುಣೆ ಎಂದು ದಾನ ಧರ್ಮ ಮಾಡುತ್ತಿದ್ದ ನೀನು ಇಂದು ಬೀದಿ ಪಾಲಾಗಿರುವೆ. ಕಪಟ ಕಾರಸ್ಥಾನ ಮೋಸ ವಂಚನೆ ಸ್ವಾರ್ಥದಿಂದ ನಾವು ಸಂಪತ್ತನ್ನು ಗಳಿಸಿದ್ದೇವೆ. ಇದು ಕಲಿಯುಗ, ಹಣವಿದ್ದ ಒಂದೇ ಇಲ್ಲಿ ಅಧಿಕಾರ
ಇರಬಹುದು ಸಾಹುಕಾರ್ರೆ, ಆದರೆ ಧರ್ಮಕ್ಕೆ ಜಯ ಸಿಕ್ಕೇ ಸಿಗುತ್ತದೆ. ಸಾಹುಕಾರ್ರೆ, ನನ್ನವರು ಹಸಿದುಕೊಂಡಿದ್ದಾರೆ, ನಿಮಗೆ ಕೈ ಮುಗಿಯುತ್ತೇನೆ, ದಯಮಾಡಿ ಪುಣ್ಯದ ಕೂಲಿ ಕೆಲಸ ಕೊಡಿ.
ನಿನಗೆ ಕೂಲಿ ಕೆಲಸ ಬೇಕಾದರೆ ನಮಗೆ ಜೈಕಾರ ಹಾಕು.
ಮಣಿ ಸಾಹುಕಾರರಿಗೆ ಜೈ, ರಾಜೇಂದ್ರ ಸಾಹುಕಾರರಿಗೆ ಜೈ. ಈಗಲಾದರೂ ಕೆಲಸ ಕೊಡಿ ಸಾಹುಕಾರೇ, ನಿಮಗೆ ಉಪಕಾರವಾಗುತ್ತದೆ.
ಉಪಕಾರ? ಉಪಕಾರ ಈಗಲ್ಲ, ನಿನ್ನ ಮನೆತನ ಸರ್ವನಾಶ ಆದ ಮೇಲೆ ನಿನ್ನ ತಮ್ಮಂದಿರ ಹೆಣ ಬೀದಿಗೆ ಬಿದ್ದಾಗ ನಿನಗೆ ಉಪಕಾರವಾಗುತ್ತದೆ.
ಏ ಸಾಹುಕಾರ, ನನ್ನ ಸೌಜ ನನ್ನ ತಂಡಿಗೆ ಬಂದರೆ ಸೌಜನ್ಯದಿಂದ ವರ್ತಿಸುವೆ, ಆದರೆ ಆದರೆ ನನ್ನ ತಮ್ಮಂದಿರ ಸುದ್ದಿಗೆ ಬಂದರೆ ನಿಮ್ಮ ತಲೆಗಳನ್ನು ಕಡಿದು ನನ್ನ ತಮ್ಮ ರಕ್ತದೋಗುಳಿ ಆಡ್ತಾರೆ. ಎತ್ತರ.
ಮೊದಲೇ ಬಾಯ್ ಬಿಕಾರಿ, ಬೀದಿಗೆ ಬಂದದ್ದರೂ ನಿನ್ನ ದುರಂಕಾರ ಮಾತ್ರ ಕಡಿಮೆ ಆಗಿಲ್ಲ. ರಾಜೇಂದ್ರ, ಧರ್ಮ, ಇವನನ್ನು ತೋಟದ ಮನೆಯಲ್ಲಿ ಕಟ್ಟಿ ಹಾಕಿರಿ.
ಹೌದು ಗೆಳೆಯ, ಇವನನ್ನು ಬಂಧಿಸಿ ಇವನ ಕುಟುಂಬವನ್ನು ಒಂದೇ ಏಟಿಗೆ ಸರ್ವನಾಶ ಮಾಡಿಬಿಡೋಣ.
ಏ ಸಾಹುಕಾರ, ನಮ್ಮ ಕುಟುಂಬವನ್ನು ಸರ್ವನಾಶ ಮಾಡಲು ನೀನಲ್ಲ, ನಿನ್ನ ಅಪ್ಪನಿಂದಲೂ ಸಾಧ್ಯವಿಲ್ಲ. ಲೇ ಧರ್ಮ, ನಿಮಗೆ ಒಳ್ಳೆಯ ಮಾತಿನಿಂದ ಹೇಳ್ತೇನೆ, ನಮ್ಮನ್ನು ಕೆಣಕಬೇಡಿ. ಇಷ್ಟಕ್ಕೂ ಮೀರಿ ನಿಮ್ಮ ದೌರ್ಜನ್ಯವನ್ನು ಮುಂದುವರಿಸಿದರೆ ನಮ್ಮ ತಮ್ಮ ನಿಮ್ಮ ತಲೆಗಳನ್ನು ತೆಗೆದು ರಕ್ತದ ಓಗುಳಿ ಆಡುತ್ತಾನೆ. ಎತ್ತರ.
ರಕ್ತದ ಕಡೆ ನಿನ್ನ ತಮ್ಮ ವಿಕ್ರಮನ ಆಟ ಈ ತ್ರಿವಿಕ್ರಮನ ಮುಂದೆ ನಡೆಯುವುದಿಲ್ಲ. ಏಕೆಂದರೆ ನಿನ್ನ ತಾ ನಿನ್ನ ಮನೆತನವನ್ನು ರಕ್ಷಿಸಲು ನಿನ್ನ ತಮ್ಮನಲ್ಲ ಆ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ನಡೆಯಲೇ ಅಧಿಕಾರಿ.
ಸಿದ್ಧ, ಲೇ ಸಿದ್ಧ,
ಹೇಳ್ರಿ ಸೌಕರ್ಯ.
ಮೂರು ಜನ ಹುಡುಗಿಯರ ತಂಡವನ್ನು ಕರೆಸಿ ನಾಳೆ ತೋಟದ ಮನೆಯಲ್ಲಿ ಪಾರ್ಟಿಗೆ ವ್ಯವಸ್ಥೆ ಮಾಡು.
ಅದ್ರ ಸುದ್ದಿ ಬಿಡ್ರಿ ಸೌಕರ್ಯ, ನಾನು ಹಂಗೆ ಹೌದು ಹೌದು ನಂಗೆ ಅವಸ್ಥೆ ಮಾಡ್ತೇನೆ.